ತ್ರಿವೇಣಿ ಸಂಗಮದ ನೀರಿದೆ, ನದಿಯ ನೀರಿದೆ. ಆ ನದಿಯ ನೀರಲ್ಲಿ ಮಲ ಮಿಶ್ರಿತ ವಾಟರ್ ಅಂತ ಹೇಳ್ಬಿಟ್ಟು ಅದನ್ನು ರಾಷ್ಟ್ರೀಯ ಮಲ ಮಾಲಿನ್ಯ ನಿಯಂತ್ರಣ ಮಂಡಳಿ ಒಂದು ವರದಿಯನ್ನು ಕೊಟ್ಟಿದೆ. ಹಸಿರು ಮಂಡಳಿಯ ಪ್ರಧಾನ ಪೀಠಕ್ಕೆ ಒಂದು ವರದಿಯನ್ನು ಕೊಟ್ಟಿದೆ. ಈ ಒಂದು ನೀರಲ್ಲಿ ಕೋಲಿಫಾರ್ಮಾ ಅಂತ ಕೋಲಿಫಾರ್ಮಾ ಅಂತಕ್ಕಂಥ ಒಂದು ಬ್ಯಾಕ್ಟೀರಿಯಾ ಅತಿ ಹೆಚ್ಚಾಗಿದೆ, ದೊಡ್ಡ ಮಟ್ಟದಲ್ಲಿ ಇದೆ, ಏನು ಸ ಇದರಲ್ಲ, ಅತಿ ಹೆಚ್ಚು ಆ ಬ್ಯಾಕ್ಟೀರಿಯಾ ಬ್ಯಾಕ್ಟೀರಿಯಾ ಇದೆ. ಅಂದರೆ ಮಾನವ ಮತ್ತು ಪ್ರಾಣಿ ಇವೆರಡ ಇವೆರಡರಲ್ಲಿ ಕಂಡು ಬರ್ತಕ್ಕಂಥ ಮಲಮಿಶ್ರಿತ ನೀರು ಇದಾಗಿದೆ ಅನ್ನೋ ಒಂದು ವರದಿಯನ್ನು ಕೊಟ್ಟಿದೆ. ಈ ವರದಿ ಪ್ರಕಾರ ಈ ನೀರನ್ನು ಕುಡಿಯೋದು ಕುಡಿಯೋ ಕುಡಿಯೋದಿರಲಿ, ಸ್ನಾನಕ್ಕೂ ಬಳಸೋದು ಕೂಡ ತಪ್ಪು, ಇದು ಸ್ನಾನಕ್ಕೂ ಯೋಗ್ಯವಲ್ಲದಂಥ ನೀರು ಅಂತ ಹೇಳ್ಬಿಟ್ಟು ಒಂದು ವರದಿಯನ್ನು ಕೊಟ್ಟಿದೆ. ಈ ವರದಿಯನ್ನು ಕೊಟ್ಟ ತಕ್ಷಣ ಏನು ಭಾರತೀಯ ಜನತಾ ಪಕ್ಷದ ವಿಂಗ್ಗಳು ಮತ್ತು ಸಂಘ ಸಂಸ್ಥೆಗಳಿದ್ದಾವೆ ಅವರು, ಆ ಎಲ್ಲ ಪರಿವಾರ ಸಂಘ ಪರಿವಾರಗಳೆಲ್ಲರೂ ಕೂಡ ಆ ಇದ್ರ ವಿರುದ್ಧನೇ ಮುಗಿಬಿದ್ರು. ಆದರೆ ಇಲ್ಲಿ ಯೋಗಿ ಆದಿತ್ಯನಾಥ್ ಕೂಡ ಅದು ಹೇಳ್ತಾರೆ, ಅಯ್ಯೋ ಇಲ್ಲ ಇಲ್ಲ, ಇದು ಪನ್ನೀರ್ ಇದ್ದಂಗೆ ಅಷ್ಟು ಶುದ್ಧವಾಗಿದೆ ಇದು ಗಂಗೆ, ಶುದ್ಧ ಗಂಗೆ, ಇಲ್ಲಿ ಯಾರು ಸ್ನಾನ ಮಾಡೋದಿಲ್ಲ, ಕುಡಿಯೋಕ್ಕೆ ಕೂಡ ಇದು ಯೋಗ್ಯವಾಗಿದೆ ನೀರು ಅಂತ ಹೇಳ್ತಾರೆ. ಅದೇ ಅದೇ ಯೋಗಿ ಆದಿತ್ಯನಾಥ ಇದು ಕುಡಿಲಿಕ್ಕೂ ಶುದ್ಧವಾದಂಥ ನೀರು ಅನ್ನೋ ಮಾತನ್ನ ಅಲ್ಲಿಯ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ ಅವರು ಹೇಳ್ತಾರೆ. ಸೊ ಕುಡಿಯೋಕೆ ಯೋಗ್ಯ, ಹಾಗಾದ್ರೆ ಯೋಗಿ ಆದಿತ್ಯನಾಥ ನೀರು ಕುಡಿತಾರ? ಅಥವಾ ಅವ್ರ ಮನೆ ನಲ್ಲಿ ಏನಾದರೂ ಆ ನೀರು ಬಂದರೆ ಯೋಗಿ ಆದಿತ್ಯನಾಥ ಮತ್ತು ಅವರಿಗೆ ಸಂಬಂಧಪಟ್ಟವ್ರು ಏನಲ್ಲಿ ವಾಸ ಮಾಡ್ತಾರೋ ಅವರ ಮನೆಯಲ್ಲಿ ಅವರೆಲ್ಲರೂ ಕೂಡ ಈ ನೀರನ್ನು ಕುಡಿತಾರ? ಜೊತೆಗೆ ಕುತಂತ್ರ ಅಂತ ಹೇಳ್ತಾರೆ, ತನ್ನ ಕುತಂತ್ರವನ್ನು ಮಾಡ್ತಾ ಇದೆ ಅಂತ. ಹಾಗಾದ್ರೆ ಯಾರ ವಿರುದ್ಧ ಯಾರು ಕುತಂತ್ರವನ್ನು ಮಾಡ್ತಿದ್ದಾರೆ? ಜೊತೆಗೆ ಹೋಗ್ಲಿ, ಅದರಲ್ಲಿ ರಾಜಕಾರಣವನ್ನು ಮಾಡ್ತಾರೆ, ಅದರಲ್ಲಿ ಯಾರೋ ಕೇಂದ್ರ ನಾಯಕರು ಇನ್ನೊಬ್ಬರು ಮಂತ್ರಿ ಅದರೊಳಗಡೆ ಹಸ್ತಕ್ಷೇಪವನ್ನು ಮಾಡ್ತಾರೆ, ಹಾಗೆ ಆ ವರದಿಯನ್ನು ಕೊಟ್ಟಿದೆ ಅನ್ನೋದಾದ್ರೆ ಕೇಂದ್ರದಲ್ಲಿ ಯಾವ ನಾಯಕರಿದ್ದಾರೆ, ಯಾವ ಸರ್ಕಾರ ಇದೆ ಕೇಂದ್ರದಲ್ಲಿ? ಇಲ್ಲಪ್ಪ, ಅಲ್ಲಿ ಗಂಗೆ ಶುದ್ಧವಾಗಿದ್ದಾಳೆ, ಜೊತೆಗೆ ಅಲ್ಲಿರ್ತಕ್ಕ ತ್ರಿವೇಣಿ ಸಂಗಮದ ನೀರು ಪರಿಶುದ್ಧವಾಗಿದೆ, ಒಪ್ಕೊಳ್ಳೋಣಪ್ಪ. ಹಾಗಾದ್ರೆ ಅಲ್ಲಿ ಕೇಂದ್ರದಲ್ಲಿ ಯಾರು ಇವರು ಅದರಲ್ಲಿ ಹಸ್ತಕ್ಷೇಪವನ್ನು ಮಾಡ್ಬೋದು? ವಿರೋಧ ಪಕ್ಷದವರು ಹಸ್ತಕ್ಷೇಪ ಮಾಡ್ಲಿಕ್ಕೆ ಆಗ್ತದಾ? ಅದು ಮೋದಿ ಸರ್ಕಾರದಲ್ಲಿ ವಿರೋಧ ಪಕ್ಷ ಹಸ್ತಕ್ಷೇಪವನ್ನ ಮಾಡಿ ಇಂಥ ಒಂದು ರಿಸಲ್ಟ್ ಅನ್ನ ಕೊಡ್ಲಿಕ್ಕೆ ಸಾಧ್ಯನಾ? ಕೇಂದ್ರದಲ್ಲಿ ಇವ್ರದೇ ಪಕ್ಷ, ಇವ್ರದೇ ಪಕ್ಷ, ಇವರ ಪಕ್ಷದ ಏನು ಸ್ವಯಂ ಘೋಷಿತ ದೇವಮಾನವ ಬಂದು ಸ್ನಾನ ಮಾಡಿ ಹೋಗ್ತಾರೆ, ಅದೇ ಇದರಲ್ಲಿ ಮುಳುಗಿ ಹೋಗ್ತಾರೆ. ಅವ್ರು ಯಾಕೆ ಆ ರೀತಿ ರಿಪೋರ್ಟ್ ಕೊಡಿಸ್ತಾರೆ? ಅಲ್ಲಿ ಏನು ಕುಂಭಮೇಳ ಆಗ್ತಿತ್ತು ಆಗ ಬಂದು ಆ ಒಂದು ರಾಷ್ಟ್ರೀಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಲ್ಲಿ ನೀರನ್ನು ಸಂಗ್ರಹಿಸುತ್ತೆ, ನಂತರ ಅದನ್ನು ಟೆಸ್ಟ್ ಮಾಡಿಸ್ತಾರೆ. ಟೆಸ್ಟ್ ಮಾಡಿದಾಗ ಅದರಲ್ಲಿ ಕೋಲಿಫಾರ್ಮಾ ಅಂತಕ್ಕಂಥ ಒಂದು ಬ್ಯಾಕ್ಟೀರಿಯಾ ಇದೆ. ಸೊ ಈ ಬ್ಯಾಕ್ಟೀರಿಯಾ ಏನಿದೆ, ಈ ಬ್ಯಾಕ್ಟೀರಿಯಾ ಇದೆಯಲ್ಲ, ಇದು ಮಾನವ ಅಥವಾ ಏನು ಪ್ರಾಣಿ ಇರ್ತವೆ, ಆ ಪ್ರಾಣಿಯ ಮಲದಿಂದ ಬರ್ತಕ್ಕಂಥದ್ದು. ಆ ಒಂದು ಮಲ ಮಿಶ್ರಿತ ವಾಟರ್ ಅದು, ಅದು ನೀರಲ್ಲಿ ಮಾನವನ ಮಲ ಸಂಪೂರ್ಣವಾಗಿ ಮಿಶ್ರಿತವಾಗಿದೆ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಅಂಥ ಒಂದು ಟಾಯ್ಲೆಟ್ ವಾಟರಲ್ಲಿ ಇವತ್ತು ಜನ ಸ್ನಾನ ಮಾಡುವಂಥ ಸ್ಥಿತಿಗೆ ಬಂದಿದೆ.
ಅಂಥದ್ರಲ್ಲಿ ಇವರು ಐವತ್ತು ಕೋಟಿ ಜನ ದಿವಸ ಕೋಟ್ಯಾಂತರ ಜನ ಸ್ನಾನ ಮಾಡ್ತಾರೆ ಅಂತಂದ್ರೆ ಇವರೇ ಲೆಕ್ಕ ಕೊಟ್ಟರ ಪ್ರಕಾರ ನಲವತ್ತೈದರಿಂದ ಐವತ್ತು ಕೋಟಿ ಅಂತ ಹೇಳ್ತಾರೆ. ಇವರ ಗೋಧಿ ಮೀಡಿಯಾಗಳು ಹೇಳ್ತವೆ ನಲವತ್ತೈದರಿಂದ ಐವತ್ತು ಕೋಟಿ ಜನ ಸ್ನಾನ ಮಾಡಿದ್ದಾರೆ, ಅದು ಏನು ದೊಡ್ಡ ಸಾಧನೆ ಅನ್ನೋ ರೀತಿಯಲ್ಲಿ ಬಿಂಬಿಸ್ತಾರೆ. ಆದರೆ ಅಲ್ಲಿ ಸ್ನಾನ ಮಾಡಿದಾರಲ್ಲ ಐವತ್ತು ಕೋಟಿ ಜನ ಸ್ನಾನ ಮಾಡಬೇಕಾದ್ರೆ ಅಲ್ಲಿ ಎಷ್ಟು ಟಾಯ್ಲೆಟ್ ಕಟ್ಸಿದ್ದೀರಪ್ಪ ನೀವು? ಐವತ್ತು ಕೋಟಿ ಜನಕ್ಕೆ ನೀವು ಟಾಯ್ಲೆಟ್ ಕಟ್ಸಿದ್ದೀರಾ? ಹಾಂ, ಟಾಯ್ಲೆಟ್ ಐವತ್ತು ಜನ ಐವತ್ತು ಕೋಟಿ ಜನಕ್ಕೂ ನೀವು ಅಲ್ಲಿ ಶೌಚಾಲಯ ವ್ಯವಸ್ಥೆಯನ್ನು ಮಾಡಿದ್ದೀರಾ? ಬೆಳಿಗ್ಗೆ ಎದ್ದ ತಕ್ಷಣ ಐವತ್ತು ಕೋಟಿ ಜನ ಏನೆಲ್ಲ ಒಂದು ಬೇಡ, ಪರ್ ಡೇ ಐದರಿಂದ ಹತ್ತು ಕೋಟಿ ಜನ ಅಲ್ಲಿಗೆ ಹೋಗ್ತಾರೆ ಅಂತ ಇಟ್ಕೊಂಡು ಒಂದು ಐದು ಕೋಟಿ ಜನ ಇಟ್ಕೊಳ್ಳೋದು ಮಿನಿಮಮ್ ಐದು ಕೋಟಿ ಅಥವಾ ಒಂದೂವರೆ ಎರಡು ಕೋಟಿನ ಇಟ್ಕೊಬಿಡಿ. ಎರಡು ಕೋಟಿ ಜನಕ್ಕೆ ಅಟ್ ಎ ಟೈಮಲ್ಲಿ ನೀವು ಶೌಚದ ವ್ಯವಸ್ಥೆಯನ್ನು ಮಾಡ್ಲಿಕ್ಕಾಗ್ತದ? ಆಗ ಅವ್ರು ಏನು ಮಾಡ್ತಾರೆ? ನೀವು ಕಟ್ಸಿದ ಟಾಯ್ಲೆಟ್ ಎಷ್ಟಿದೆ ಲೆಕ್ಕ ಕೊಡಿ, ಎಷ್ಟು ಟಾಯ್ಲೆಟ್ ಕಟ್ಸಿದ್ರೆ ಹಾಗಾದ್ರೆ? ಹಾಂ, ಅಲ್ಲಿ ಅವ್ರು ಇದ್ದಾರೆ, ಅಲ್ಲಿ ಹೋಗ್ತಾರಲ್ಲ, ಅವರೆಲ್ಲರೂ ಯಾವ ವ್ಯವಸ್ಥೆಯನ್ನು ಮಾಡಬೇಕು? ಅನಿವಾರ್ಯವಾಗಿ ಅಲ್ಲಿ ಬಯಲು ಶೌಚವನ್ನೇ ಬಳಸಬೇಕಾದಂಥ ಸ್ಥಿತಿ ಬಂದಿದೆ. ಅವತ್ತೇನು ಒಂದೇ ಸರಿ ನೂರು ಕೋಟಿ ಜನ ಬಂದರೂ ಕೂಡ ನೂರು ಕೋಟಿ ಜನಕ್ಕೂ ವ್ಯವಸ್ಥೆಯನ್ನ ಮಾಡ್ತೀನಿ ಅಂತ ಹೇಳಿದ್ರಲ್ಲ ಯೋಗಿ ಆದಿತ್ಯನಾಥ್ ಅವರು, ಎಷ್ಟರ ಮಟ್ಟಿಗೆ ಅಲ್ಲಿ ವ್ಯವಸ್ಥೆಯನ್ನ ಮಾಡಿದ್ರು? ಆ ನೂರು ಕೋಟಿ ಜನವನ್ನ ವ್ಯವ ಇದು ಮಾಡುವಷ್ಟು ವ್ಯವಸ್ಥೆಯನ್ನ ಮಾಡಿದ್ರೆ ಇನ್ನೂರು ಕಿಲೋಮೀಟರ್ ಟ್ರಾಫಿಕ್ ಯಾಕೆ ಆಗ್ತಾ ಇದೆ? ಟ್ರಾಫಿಕ್ ಯಾಕೆ ಆಗ್ತಾ ಇದೆ? ಜೊತೆಗೆ ಇನ್ನೂರು ಕೋಟಿ ಟ್ರಾಫಿಕ್ ಬಿಡಿ, ಕಾಲು ತುಳಿತ ಎಷ್ಟಾಯ್ತು? ಮೂರಿಂದ ನಾಲ್ಕು ಸರಿ ಕಾಲು ತುಳಿತಾ ಆಯ್ತು. ಅದ್ರ ಲೆಕ್ಕ ಕೊಟ್ಟದ್ದು ಒಂದ್ಸರಿ. ಸತ್ತವ್ರ ಸಂಖ್ಯೆ ಎಷ್ಟು? ಸತ್ತವ್ರನ್ನ ಲೆಕ್ಕ ಕೊಡ್ತಾ ಇದ್ದೀರಾ? ಹಾ, ಅಲ್ಲಿ ಯಾವ್ದಾದ್ರು ಮೀಡಿಯಾದವ್ರನ್ನ ಬಿಡ್ತಾ ಇದ್ದೀರಾ? ಮೀಡಿಯಾದವ್ರ ಇದೆಲ್ಲ ಹೋಗ್ಲಿ ಬಿಡಪ್ಪ ಅಂತ ಬೇಡ ಅಂತ ಹಾಳಾಗೋಗ್ಲಿ, ಏನಾದ್ರು ಮಾಡ್ಕೊಂಡು ಯಾವ ನೀರು ಯಾರೋ ಸ್ನಾನ ಮಾಡ್ಕೊಂಡು ಸಾಯ್ತಾರೆ ಅಂತ ಸುಮ್ಮನೆ ಬಿಡೋಣ ಅಂತ ಅಂದ್ರೆ, ಅದ್ರ ಜೊತೆಗೆ ಅಲ್ಲಿ ಹೋಗಿ ಸ್ನಾನ ಮಾಡ್ತಿದ್ದಾರಲ್ಲ ಮಹಿಳೆಯರು, ಆ ಮಹಿಳೆಯರ ವಿಡಿಯೋ ವಿಡಿಯೋಗಳನ್ನ ಫೋಟೋಗಳನ್ನು ತೆಗೆದು ಅದನ್ನ ಮಾರಾಟಕ್ಕಿಟ್ಟಿದ್ದಾರೆ. ಯಾರು ಮಾರಾಟಕ್ಕಿಟ್ಟಿದ್ದಾರಪ್ಪ ಹಾಗಾದ್ರೆ? ಅಲ್ಲಿ ಯಾರು ಸಾಬರು ಬಂದಿದ್ದಾರಾ, ಮುಸ್ಲಿಮರು ಬಂದಿದ್ದಾರಾ, ಕ್ರಿಶ್ಚಿಯನ್ರು ಬಂದಿದ್ದಾರಾ, ಅಥವಾ ಬೌದ್ಧರು ಬಂದಿದ್ದಾರೆ? ಯಾರು ಬಂದಿದ್ದಾರೆ? ಯಾರಲ್ಲಿ ಹಾಗಾದ್ರೆ ಅದನ್ನ ಫೋಟೋ ತೆಗೆದು ಮಾರಾಟಕ್ಕೆ ಇಟ್ಟಿರೋದು? ಆ ಮಾರಾಟಕ್ಕೆ ಇಟ್ಟಿದ್ದಾರೆ ಅಂತ ನಾನು ಹೇಳ್ತಿಲ್ಲ, ನಾನು ಹೇಳ್ತಿಲ್ಲ ಇದನ್ನ. ಇದನ್ನ ಹೇಳಿದ್ದು ಯಾವುದು ಅಂದ್ರೆ ಗೋಧಿ ಮೀಡಿಯಾ ಅಂತಾನೆ ಫೇಮಸ್ ಇಂಡಿಯಾದಲ್ಲಿ, ಗೋಧಿ ಮೀಡಿಯಾ ಅಂತಾನೆ ಫೇಮಸ್. ಅತ್ತಕ್ ಅನ್ನೋ ಚಾನಲ್ ಇದೆಯಲ್ಲ, ಅದ್ರಲ್ಲಿ ವರದಿಯಾಗಿದೆ. ಅತ್ತಕ್ಕಲ್ಲಿ ಕೂಡ ಇದು ವರದಿಯಾಗಿದೆ. ಇವರು ಅಲ್ಲಿಯ ಫೋಟೋಗಳನ್ನು, ಹೆಣ್ಮಕ್ಳು ಸ್ನಾನ ಮಾಡೋ ಫೋಟೋಗಳೇನಿದ್ದಾವೆ ಆ ಫೋಟೋ, ಅರಬೆತ್ತಲೆ ಫೋಟೋಗಳನ್ನು ಶೂಟ್ ಮಾಡಿ ಅದನ್ನು ಇನ್ಸ್ ಮಾರಾಟವನ್ನು ಮಾಡ್ತಾ ಇದ್ದಾರೆ. ಟೆಲಿಗ್ರಾಮ್ ಚ ಇದರಲ್ಲಿ ಹೋಗಿ ಮಾರಾಟವನ್ನು ಮಾಡ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ, ಟೆಲಿಗ್ರಾಮಲ್ಲಿ. ಹಾಗಾದ್ರೆ ಟೆಲಿಗ್ರಾಮಲ್ಲಿ ಅವನು ಮಾರಾಟ ಮಾಡ್ತಿದ್ದಾನೆ ಅಂದರೆ ಅವನ್ನ ಹಿಡಿಯೋಕ್ಕಾಗದೇ ಇರೋವಂಥ ಅಷ್ಟರ ಮಟ್ಟಿಗೆ ಇದಾಗಿದೆಯಾ? ಹಾಂ, ಟೆಕ್ನಾಲಜಿ ಅಷ್ಟೊಂದು ಕಾ ಹೀನಾಯವಾಗಿ ಹೋಗಿದೆಯಾ ನಮ್ಮ ಭಾರತದಲ್ಲಿ? ಒಬ್ಬ ಅದನ್ನು ಮಾರ್ತಿದ್ದಾನೆ, ಯಾರು ಮಾರ್ತಿದ್ದಾನೆ, ಎಲ್ಲಿ ತೆಗೆದ ಫೋಟೋವನ್ನು ಅದನ್ನ ಕಂಡುಹಿಡಿಲಿಕ್ಕೆ ಆಗ್ತಾ ಇಲ್ವಾ? ಅವನನ್ನು ಅರೆಸ್ಟ್ ಮಾಡ್ಲಿಕ್ಕೆ ಆಗ್ತಾ ಇಲ್ವಾ? ಯಾಕೆ ಮಾಡ್ತಾ ಇಲ್ಲ? ಅದೇ ಕೆಲಸವನ್ನು ಯಾವ್ದಾದ್ರು ಅನ್ಯ ಮತೀಯ ಅನ್ಯ ಧರ್ಮದವ್ರು ಮಾಡಿದರೆ ಇಷ್ಟೊತ್ತಿಗೆ ಇಡೀ ಸಂಘ ಪರಿವಾರ ಎಲ್ಲ ಎದ್ದಿಂತ ಸ್ಟ್ರೈಕ್ ಮಾಡ್ತಿದ್ರಲ್ಲ.
ಹಾಂ, ಅಲ್ಲಿ ಪಾಪ ಆ ಹೆಣ್ಮಕ್ಳು ಬರ್ತಾರೆ, ಅವ್ರಿಗೆ ಗೊತ್ತಿರಲ್ಲ ಇದೇನೋ ಪುಣ್ಯ ಸ್ನಾನ, ಇಲ್ಲಿ ಎಲ್ಲರೂ ಕೂಡ ದೇವರು ದೇವರು ಅಂತಿರ್ತಾರೆ, ನಮ್ಮನ್ನೆಲ್ಲಿ ನೋಡ್ತಾರೆ ಅಂತ ಪಾಪ ಹೆಣ್ಮಕ್ಳು ಅಲ್ಲಿ ಸ್ನಾನವನ್ನು ಮಾಡ್ತಾರೆ ಆ ನದಿಯಲ್ಲಿ. ಅದು ಆ ಮಲಮಿಶ್ರಿತ ವಾಟರಲ್ಲಿ ಹೋಗಿ ಸ್ನಾನವನ್ನು ಮಾಡ್ತಾರೆ. ಅದನ್ನು ಸಂಪೂರ್ಣವಾಗಿ ಮಲಿನಗೊಂಡಿರ್ತಕ್ಕಂಥ ಮಲಮಿಶ್ರಿತ ನದಿಯ ಸ್ನಾನವನ್ನು ಮಾಡಬೇಕಾದ್ರೆ ಅಲ್ಲಿರ್ತಕ್ಕಂಥ ವಿಡಿಯೋಗಳನ್ನ ಸೆಕ್ಸಿ ರೀತಿಯಲ್ಲಿ ಸೆರೆ ಹಿಡಿದು, ಅವರು ಅರಬೆತ್ತಲೆ ವಿಡಿಯೋಗಳನ್ನು ಸೆರೆ ಹಿಡಿದು ಅದನ್ನು ಇವರು ಟೆಲಿಗ್ರಾಮಲ್ಲಿ ಹಾಕಿ ಸ ಮಾರಾಟವನ್ನು ಮಾಡ್ತಾರೆ, ಸೇಲ್ ಮಾಡ್ತಾರೆ ಸೇಲ್ ಮಾಡ್ತಾರೆ. ಇದು ಹೊಸ್ತಲ್ಲ ಇವರಿಗೆ. ಈ ಮೊದಲು ಕೂಡ ಸುಮಾರು ಈ ಥರ ಪ್ರಕರಣಗಳನ್ನು ಮಾಡಿದ್ರು, ಸುಮಾರು ಮಾಡಿದ್ರು. ಕೆಲವು ಮ ಮುಸ್ಲಿಂ ಮಹಿಳೆಯರ ಬೆತ್ತಲೆ ಫೋಟೋಗಳನ್ನು ಮಾಡಿ ಎಡಿಟ್ ಮಾಡಿ ಅದನ್ನು ಮಾರಾಟಕ್ಕಿಟ್ಟಿದ್ರು. ಈಗ ತನ್ನದೇ ಧರ್ಮದ ಮಹಿಳೆಯರ ಫೋಟೋವನ್ನು ಮಾರಾಟಕ್ಕಿಟ್ಟಿದ್ದಾರೆ. ತನ್ನದೇ ಧರ್ಮದ ಮಹಿಳೆಯರನ್ನ ಮಹಿಳೆಯರ ಫೋಟೋಗಳನ್ನು ಮಾರಾಟಕ್ಕೆ, ಅದು ಎಲ್ಲಿ? ಕುಂಭಮೇಳದಲ್ಲಿ ಪ್ರಯಾಗ್ರಾಜದಲ್ಲಿ ಸ್ನಾನ ಮಾಡ್ತಿರ್ತಕ್ಕಂಥ ಫೋಟೋಗಳನ್ನು ಸೆರೆ ಹಿಡಿದು ಕೆಲವರು ಮಾರಾಟಕ್ಕಿಟ್ಟಿದ್ರೆ, ಮತ್ತಿನ್ನೂ ಕೆಲವು ವಿಕೃತಗಳು ಅದನ್ನು ಆನ್ಲೈನ್ ಹರಿಬಿಟ್ಟಿದ್ದಾರೆ, ಗೂಗಲ್ ಹಾಕಿದ್ದಾರೆ, ಆನ್ಲೈನ್ ಹರಿಬಿಟ್ಟಿದ್ದಾರೆ ಆ ಫೋಟೋಗಳನ್ನು. ಇನ್ನು ಕೆಲವರು ಅದೇ ಫೋಟೋವನ್ನು ಮಾರಾಟ ಮಾಡಿ ಹೊಟ್ಟೆಪಾಡು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ. ಇಷ್ಟೆಲ್ಲ ತಮ್ಮ ಸಂಸ್ಕೃತಿಯ ಸಂಸ್ಕಾರದ ಭಾಗನ ಇದು. ಹಾಗಾದ್ರೆ ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ ಇದನ್ನ ಹೇಳುತ್ತೆ ನಿಮಗೆ. ಹಿಂದೂ ಸಂಸ್ಕಾರ, ಹಿಂದೂ ಸಂಸ್ಕೃತಿ ಅಂದ್ರೆ ಇದ ನಿಮ್ಮ ಏನು ಹಿಂದೂ ಧರ್ಮಕ್ಷೇತ್ರಗಳಿದ್ದಾವೆ ಅಲ್ಲಿ ಬಂದು ಸ್ನಾನ ಮಾಡ್ತಕ್ಕಂಥ ಹೆಣ್ಮಕ್ಳು ಫೋಟೋವನ್ನು ಸೆರೆ ಹಿಡಿದು ಮಾರಾಟ ಮಾಡೋದು ಹಿಂದೂ ಸಂಸ್ಕೃತಿನ? ಅದೇ ನಿಮ್ಮ ಸಂಸ್ಕೃತಿನ? ಹಾಗಾದ್ರೆ ಆ ಫೋಟೋಗಳನ್ನು ಮಾರಾಟಕ್ಕಿಟ್ಟಿದ್ದಾರೆ. ಈಗ ಒಂದು ಕಡೆ ನೀರು ಕುಲ್ಗೆಟ್ಟೋಗಿದೆ ಕಣ್ರಯ್ಯ, ಅದ್ರಲ್ಲಿ ಸ್ನಾನ ಮಾಡಬೇಡಿ, ತಪ್ಪು ಅದು ಅಂತ ವೈಜ್ಞಾನಿಕವಾಗಿ ಹೇಳಿದ್ರೆ, ಇಲ್ಲ ಇಲ್ಲ ಇಲ್ಲ, ಅದು ಪಿತೂರಿ ಕುತಂತ್ರ, ಇದು ಗಂಗೆ ತುಂಬ ಪವಿತ್ರಳಾಗಿದ್ದಾಳೆ. ಹಾಗಾದ್ರೆ ಮಾಲಿನ್ಯ ನಿಯಂತ್ರಣ, ರಾಷ್ಟ್ರೀಯ ಮಾಲಿನ್ಯ ನಿಯಂತ್ರಣ ಮಂಡಳಿ, ಮಾಸ್ಟ್ ರಾಷ್ಟ್ರೀಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಲ್ಲಿ ವಾಟರ್ನ ಸಂಗ್ರಹಿಸಿ ಅದನ್ನು ತಗೊಂಡೋಗಿ ಟೆಸ್ಟ್ ಮಾಡ್ತಾರೆ. ಆ ನೀರನ್ನು ಸಂಗ್ರಹಿಸಿ ತಗೊಂಡೋಗಿ ಟೆಸ್ಟ್ ಮಾಡ್ತಾರೆ. ಟೆಸ್ಟ್ ಮಾಡಿದಾಗ ಕೋಲಿಫಾರ್ಮಾ ಅಂತ ಒಂದು ವಯ ಬ್ಯಾಕ್ಟೀರಿಯಾ ಏನಿದೆ, ಆ ಬ್ಯಾಕ್ಟೀರಿಯಾ ಅದರಲ್ಲಿ ಕಾಣಿಸ್ಕೊಳ್ಳುತ್ತೆ. ಅದು ತುಂಬ ಕಡಿಮೆ ಪ್ರಮಾಣದಲ್ಲಿ, ಅತಿ ಹೆಚ್ಚು ಪ್ರಮಾಣದಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿ ಆ ಒಂದು ಬ್ಯಾಕ್ಟೀರಿಯಾ ಕಾಣಿಸ್ಕೊಳ್ಳುತ್ತೆ. ಅಂದರೆ ಇನ್ನು ಎಷ್ಟು ಜನ ಆ ನೀರೊಳಗಡೆ ಏನೇನು ಮಾಡಿರ್ಬೋದು ಯೋಚನೆ ಮಾಡಿ. ಹಾಂ, ಎಷ್ಟು ಐವತ್ತು ಕೋಟಿ ಜನ, ಇವರೇ ಹೇಳೋ ಪ್ರಕಾರ ಐವತ್ತು ಕೋಟಿ ಜನ ಸ್ನಾನ ಮಾಡಿ ಆಯ್ತು ಅಂತ ಹೇಳ್ತಾರೆ. ಐವತ್ತು ಕೋಟಿ ಜನ ಸ್ನಾನ ಮಾಡ್ಬೇಕಾದ್ರೆ ನೀರೊಳಗೆ ಏನೆಲ್ಲ ಮಾಡಿರ್ತಾರೆ? ಹಾಂ, ಏನೆಲ್ಲ ಮಾಡಿರ್ತಾರೆ ಯಾರಿಗೆ ಗೊತ್ತು? ಹಾಂ, ಇಂಥ ಆ ಗಂಗೆ ನಿಜವಾಗ್ಲೂ ಆ ಗಂಗೆಯನ್ನು ಗಂಗೆಯನ್ನು ಅಪವಿತ್ರಗೊಳಿಸ್ಬಿಟ್ರು ಇವರು, ಅಪವಿತ್ರಗೊಳಿಸಿದ್ರು. ಒಂದು ಕಡೆ ಗಂಗೆಯನ್ನು ಅಪವಿತ್ರಗೊಳಿಸಿದ್ರು, ಇನ್ನೊಂದು ಕಡೆ ಈ ಭಾರತದ ಭಾರತಾಂಬೆಯ ಮಕ್ಕಳನ್ನು ಕೂಡ ಅಪವಿತ್ರಗೊಳಿಸಿದ್ರು. ಆ ಮಕ್ಕಳು ಸ್ನಾನ ಮಾಡೋದನ್ನ, ಆ ಮಹಿಳೆಯರು ಸ್ನಾನ ಮಾಡೋದನ್ನ ಹರಬೆತ್ತಲೆ ಫೋಟೋಗಳನ್ನು ಸೆರೆ ಹಿಡಿದು ಆನ್ಲೈನಲ್ಲಿ ಹಾಕಿ ಸೇಲ್ ಮಾಡುವಂಥ ಸ್ಥಿತಿಗೆ ನನ್ನ ದೇಶದ ಸಂಸ್ಕೃತಿ ಬಂದಾಯ್ತು, ನಮ್ಮ ಹಿಂದೂ ಧರ್ಮ ಇಳಿದಾಯ್ತು. ಅಲ್ಲಿ ನಡೀತಿರ್ತಕ್ಕಂಥ ಸತ್ಯವನ್ನು ವೈಜ್ಞಾನಿಕವಾಗಿ ಟೆಸ್ಟ್ ಮಾಡಿಕೊಟ್ರೆ ಅದು ಹಿಂದೂ ಧರ್ಮದ್ದೇನ್ರಿ? ಹಿಂದೂ ಧರ್ಮದ ವಿರುದ್ಧ ಕೊಡಲಿಕ್ಕೆ ಅಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆಯಾ ಕರ್ನಾ ಇದರಲ್ಲಿ ಕೇಂದ್ರದಲ್ಲಿ? ಆಯ್ತಪ್ಪ, ಕಾಂಗ್ರೆಸ್ನವ್ರಿಗೆ ಹಿಂದೂ ಧರ್ಮದ ವಿರೋಧಿಗಳು ಅವರು ಕೊಟ್ಬಿಟ್ರು ಅದನ್ನ ಅಂತ ಹೇಳಕ್ಕೆ ಅಂತಂದ್ರೆ, ಅಲ್ಲಿರ್ತಕ್ಕಂಥದ್ದು ನಿಮ್ಮದೇ ಗೌರ್ಮೆಂಟ್ ಅಲ್ವಾ ಕೇಂದ್ರದಲ್ಲಿ? ಹಾಗಾದರೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಇದೆಯಲ್ಲ, ಅದರ ಅದು ಯಾರ ಅಂಡರಲ್ಲಿ ಬರುತ್ತೆ? ಆ್ಯಕ್ಚುಲಿ ಸ್ವ ಸ್ವಾಯತ್ತ ಸಂಸ್ಥೆ, ಯಾರ ಅಂಡರಲ್ಲಿ ಕೂಡ ಬರಲ್ಲ ಅದು. ಒಂದು ವೇಳೆ ಆಯ್ತಪ್ಪ ಕೇಂದ್ರ ಸರ್ಕಾರ ಕೈ ಆಡಿಸುತ್ತೆ ಒಳಗಡೆ ಅಂತ ನಾನು ಅಂದರೂ ಕೂಡ ಇರೋದೇ ನಿಮ್ಮ ಸರ್ಕಾರ ಅಲ್ವಾ? ಹಾಗಾದ್ರೆ ಮೋದಿ ಅವರು ಆದಿತ್ಯನಾಥ್ ವಿರುದ್ಧ ಪಿತೂರಿಯನ್ನು ನಡೆಸಿದ್ರ? ಅದು ವೈಜ್ಞಾನಿಕವಾಗಿರ್ತಾ ಇದೆ. ನಿಮ್ಮ ಹತ್ರ ಏನು ಆಧಾರ ಇದೆ ಅಂತ ಕೇಳ್ತಾರೆ. ವೈಜ್ಞಾನಿಕವಾಗಿ ಟೆಸ್ಟ್ ಮಾಡಿದ್ಕಿಂತ ಆಧಾರ ಬೇಕಾ ಯೋಗಿ ಯೋಗಿ ಆದಿತ್ಯನಾಥ ನಿಮಗೆ? ಅವರು ವೈಜ್ಞಾನಿಕವಾಗಿ ಟೆಸ್ಟ್ ಮಾಡಿ ಹೇಳ್ತಾ ಇದ್ದಾರೆ, ಇದೇ ಬ್ಯಾಕ್ಟೀರಿಯಾ ಇದೆ, ಇಷ್ಟು ಪ್ರಮಾಣದಲ್ಲಿದೆ, ಇಷ್ಟು ಪರ್ಸೆಂಟೇಜ್ ಆಫ್ ವಾಟರ್ ಕ್ಲೀನ್, ಇಷ್ಟು ಪರ್ಸೆಂಟೇಜ್ ಆಫ್ ವಾಟರು ಪೊಲ್ಯೂಷನ್ ಆಗಿದೆ ಅಂತ ಕ್ಲಿಯರಾಗಿ ಕೊಡ್ತಾ ಇದ್ದಾರೆ ಅವರು. ಇನ್ನು ನಿಮಗೆ ಯಾವ ಆಧಾರವನ್ನು ಕೊಡಬೇಕು, ಯಾವ ಸಾಕ್ಷಿಯನ್ನು ಕೊಡಬೇಕು ನಿಮಗೆ? ನಿಜವಾಗ್ಲೂ ಇದು ಹೇಗೆ ಅಂತಂದರೆ, ಒಂದು ರೀತಿಯಲ್ಲಿ ಇವರ ಮುಂದಿನ ವರ್ಷ ಚುನಾವಣೆಯನ್ನು ಗೆಲ್ಲಿಕ್ಕೆ ಸಾಧ್ಯ ಇರಲಿಲ್ಲ ಅಲ್ಲಿ ಅವರಿಗೆ. ಒಂದು ಚುನಾವಣಾ ಆಯೋಗವನ್ನು ಬುಟ್ಟಿಗೆ ಹಾಕೊಂಡು ಡ್ಯಾಶ್ ಡ್ಯಾಶ್ ಮಾಡಿ ಗೆಲ್ಲಬೇಕಿತ್ತು. ಇಲ್ಲ ಅಂದರೆ ಈ ರೀತಿ ಹಿಂದುತ್ವವನ್ನು ಪ್ರದರ್ಶನ ಮಾಡಿ ಹಿಂದುತ್ವವನ್ನು ಪ್ರದರ್ಶನ ಮಾಡದೆ ಗೆಲ್ಲಕ್ಕೆ ಸಾಧ್ಯ ಇರಲಿಲ್ಲ. ಆ ಕಾರಣಕ್ಕೆ ಹನ್ನೆರಡು ವರ್ಷಕ್ಕೆ ನಡೆಯೋ ಸಾಮಾನ್ಯ ಕುಂಭಮೇಳವನ್ನು ಸೊಕಾಡ್ ನೂರ ನಲವತ್ನಾಲ್ಕು ವರ್ಷದ ಕುಂಭಮೇಳ ಅಂತ ಹೇಳಿ ಅಲ್ಲಿ ನೀರಲ್ಲಿ ಮಲ ಮೂತ್ರಗಳನ್ನು ವಿಸರ್ಜನೆ ಮಾಡಿಸಿ ಇಡೀ ಗಂಗಾ ನದಿಯನ್ನ ಅಪವಿತ್ರ ಮಾಡಿದ್ರು, ಗಂಗೆಯನ್ನ ಕೊಳಕು ಮಾಡಿದ್ರು, ಗಂಗೆಯನ್ನು ಅಪವಿತ್ರಗೊಳಿಸಿದ್ರು ಇವರು. ಗಂಗೆಯನ್ನು ಅಪವಿತ್ರಗೊಳಿಸಿದ್ರು. ಅಪವಿತ್ರಗೊಳಿಸಿ ಇವತ್ತದ್ರೊಳಗಡೆ ಆ ಏನು ಮನುಷ್ಯ ಮತ್ತು ಪ್ರಾಣಿಗಳ ಮಲದಿಂದ ನೀರು ಕುಲುಗೆಟ್ಟೋಗಿದೆ ಅಂತ ಒಂದು ರಿಪೋರ್ಟ್ ಕೊಟ್ಟರೆ ನ್ಯಾಷನಲ್ ಪೊಲ್ಯೂಷನ್ ಬೋರ್ಡು, ಅದಕ್ಕೆ ಇವರು ಓ ಇಂಥ ಯಾವ ಸಾಕ್ಷಿ ಇದೆ, ಇನ್ನೂ ಯಾವ ಸಾಕ್ಷಿ ಕೊಡಬೇಕು ಯೋಗಿ ನಿನಗೆ, ಇನ್ಯಾವ್ದು ಕೊಡ್ಬೇಕು ಹೇಳಿ ನಿಮಗೆ, ಯಾವ ಥರ ಆದಂಥ ಒಂದು ಸಾಕ್ಷಿಯನ್ನು ನೀವು ಮುಂದಿಟ್ಟಬೇಕು. ಅಟ್ಲೀಸ್ಟ್ ಫಸ್ಟ್ ಸ್ಟಾರ್ಟಿಂಗ್ ಹೇಳಿದ್ರಿ ನೂರು ಕೋಟಿ ನೂರು ಕೋಟಿ ಜನ ಬಂದರು ಅದಕ್ಕೆ ನಾವು ವ್ಯವಸ್ಥೆಯನ್ನು ಮಾಡೋ ತಾಕತ್ತು ನಮಗಿದೆ ಅಂತ. ಎಲ್ಲೋಯ್ತು ಆ ತಾಕತ್ತು ನಿಮ್ದೀಗ? ಹಾಂ, ನೂರು ಕೋಟಿ ಬಂದಿಲ್ಲ ಇನ್ನು ಐವತ್ತು. ನೀವು ಹೇಳೋ ಪ್ರಕಾರನೇ, ನಿಮ್ಮ ನಿಮ್ಮ ಗೋಧಿಯ ಮೀಡಿಯಾಗಳು ಹೇಳ್ತಾ ಇರೋ ಪ್ರಕಾರನೇ, ನಿಮ್ಮ ಸೇಲ್ ಮೀಡಿಯಾಗಳು, ನಿಮ್ಮ ಸೇಲ್ಸ್ ರೆಪ್ರೆಸೆಂಟೇಟಿವ್ಗಳು ಹೇಳ್ತಾ ಇರೋ ಪ್ರಕಾರನೇ ಐವತ್ತು ಕೋಟಿ ಐವತ್ತು ಕೋಟಿ ಜನ ಬಂದಿದ್ದಾರೆ. ಈಗಾಗಲೇ ಅವ್ಯವಸ್ಥೆ ಆಗಿ ಹೋಗಿದೆ ನಿಮ್ಮ ಪ್ರಯಾಗ್ರಾಜ್, ಇಡೀ ಪ್ರಯಾಗ್ರಾಜ್ ಕುಲ್ಗೆಟ್ಟೋಗಿದೆ. ಇನ್ನು ನೂರು ಕೋಟಿ ಜನ ಬಂದರೆ ಇನ್ನೆಷ್ಟು ಕುಲ್ಗೆಡ್ಸ್ತೀರ ನೀವು ಪ್ರಯಾಗ್ರಾಜ್ನ? ಹಾಂ, ಇನ್ನೆಷ್ಟು ಅದನ್ನು ಹಾಳು ಮಾಡಿ ಹಾಕ್ತೀರಾ ಪ್ರಯಾಗ್ರಾಜ್ನ? ಇನ್ನೆಷ್ಟು ಜನ ಸಾಯ್ತಾರೆ? ಅಲ್ಲಿ ಹೆಣ ಸತ್ತಂತ ಏನು ಬಾಡಿ ಇದೆ, ಆ ಬಾಡಿಯನ್ನು ಲೆಕ್ಕ ಕೊಡ್ತಾ ಇಲ್ಲ. ಅಲ್ಲಿ ಯಾರಾದರೂ ಪತ್ರಕರ್ತರು ಅಲ್ಲಿಗೆ ಹೋದ್ರೆ ಅವರಿಗೆ ಹೊಡೆದು ಕಳಿಸ್ತಾ ಇದ್ದೀರಾ, ಗಲಾಟೆ ಮಾಡ್ತಾ ಇದ್ದೀರಾ ಅವ್ರ ವಿರುದ್ಧ. ಯಾಕೆ? ನೀವು ಸರಿಯಾಗಿದ್ರೆ ನಿಮ್ಗೆ ಯಾಕೆ ಭಯ? ಯಾಕೆ ಅಲ್ಲಿ ಪತ್ರಕರ್ತರು ಬಿಡ್ತಾ ಇಲ್ಲ? ಗೋಧಿ ಮೀಡಿಯಾಗಳು ಕೂಡ ಹೋಗಕ್ಕಾಗ್ತಾ ಇಲ್ಲ. ಬೇರೆಯವ್ರು ಬಿಟ್ಬಿಡಿ, ಸಾಮಾನ್ಯರು ಮತ್ತು ಯೂಟ್ಯೂಬರ್ಗಳು ಅಥವಾ ಬೇರೆ ಬೇರೆ ಬಿಡಿ, ಯೂಟ್ಯೂಬ್ ಚಾನಲ್ಗಳನ್ನು ಬಿಟ್ಬಿಡಿ, ಗೋಧಿ ಮೀಡಿಯಾಗಳನ್ನು ಬಿಡ್ತಾ ಇಲ್ಲ, ಗೋಧಿ ಮೀಡಿಯಾವ್ರಿಗೆ ಹೊಡೆದು ಕಳಿಸ್ತಾ ಇದ್ದಾರೆ. ಹಿಂದುತ್ವವನ್ನು ಉಳಿಸುವಂಥ ದಾರಿನ ಇದು. ಇವರು ನಿಜವಾಗಲೂ ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ, ಹಿಂದೂ ಸಂಸ್ಕೃತಿ ಸಂಸ್ಕಾರದ ಸಂಸ್ಕಾರವಂತರಾಗಿದ್ದರೆ ಮಹಿಳೆಯರ ಫೋಟೋವನ್ನು ಮಾರಾಟ ಮಾಡ್ತಿದ್ರ. ಅಲ್ಲಿ ಸ್ನಾನವನ್ನು ಮಾಡ್ತಕ್ಕಂಥ ಮಾನವಂತ ಮಹಿಳೆಯರ ಅರನಗ್ನ ಫೋಟೋಗಳನ್ನು ತೆಗೆದು ಆನ್ಲೈನಲ್ಲಿ ವೆಬ್ಸೈಟ್ಗಳಲ್ಲಿ ಹಾಕ್ತಿದ್ರ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.